ಮುಖಾಂತರ ಅಷ್ಟೇ ಹೇಳದೆ ನಿಜವಾಗಿಯೂ ತಮ್ಮ ದಿನನಿತ್ಯದ ಜೀವನದಲ್ಲಿ ಕಾರ್ಯರೂಪಕ್ಕೆ ಹೇಗೆ ತರ್ತಾ ಇದ್ದಾರೆ ಕೇದಾರ್ ಕುಲಕರ್ಣಿಯವರು ಅಂತಕ್ಕಂಥದ್ದನ್ನು ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಉದಯಕುಮಾರ್ ಸಾಲಿಮಡ್ಜಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಆ, ಇವರು ನಮ್ಮ ಮೋದಿಯವರು ಬಹಳಷ್ಟು ಹೇಳ್ತಿರ್ತಾರೆ, ಏನಂತಂದ್ರೆ ಖಾದಿ ಬಗ್ಗೆ, ಅದರ ಮಹತ್ವದ ಬಗ್ಗೆ ಬಹಳಷ್ಟು ಹೇಳ್ತಿರ್ತಾರೆ. ಬಟ್ ಎಲ್ಲರೂ ಕೇಳಿಸ್ಕೊಂಡು ಸುಮ್ಮನೆ ಕೂರ್ಕೋತೀವಿ ಅಷ್ಟೇ, ನಮ್ಮ ನಮ್ಮ ಬಿಸ್ನೆಸ್, ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ. ಬಟ್ ನಮ್ಮ ಉದಯ್ ಕುಮಾರ್ ಸಾಲಿಮಡ್ಜಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅದನ್ನೇ ಒಂದು ಸೇವಾ ಮನೋಭಾವದಿಂದ ಒಂದು ಅಂಗಡಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವ್ರ ಕಡೆ ಎಲ್ಲಾ ರೀತಿಯ ಆ, ಖಾದಿ ವಸ್ತುಗಳು ಕೂಡ ಸಿಗ್ತವೆ. ಶೆಟ್ಟಿ ಕಾಂಪ್ಲೆಕ್ಸ್ ನಲ್ಲಿ ಇವ್ರದೊಂದು ಆ, ಅಂಗಡಿ ಇದೆ. ಅಲ್ಲಿ ನಾವು ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಅವ್ರಿಗೂ ಒಂದು ಸಹಕಾರ ಕೊಡೋ ಮುಖಾಂತರ ಒಂದು ಆ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ಅನಂತ ಧನ್ಯವಾದಗಳು ಉದಯ್ ಕುಮಾರ್ ಸಾಲಿಮಡ್ಜಿ ಅವರಿಗೆ. ಅದರ ಜೊತೆಗೆ ಸಮಾಜಕ್ಕಾಗಿ, ಹಿರಿಯರಿಗಾಗಿ, ದೀನ ದಲಿತರಿಗಾಗಿ ಕೇದಾರ್ ಕುಲಕರ್ಣಿಯವರು ತಮ್ಮ ಅಪೂರ್ವ ಸಮಯವನ್ನು ಕೊಡ್ತಿದ್ದಾರೆ. ಆ, ಅವರು ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಅವರ ಪರವಾಗಿ ನೀಲಕಂಠಯ್ಯ ಹಿರೇಮಠ್ಜಿ ಅವರು ಒಂದಷ್ಟು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಕೇಳ್ಕೊಳ್ತೇನೆ.
ಅನ್ನದಾನ ತಮಾದಾನಂ ವಿದ್ಯಾದಾನ ಮತಪರಃ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂತ ವಿದ್ಮಹ್ಯ. ದಾನದಲ್ಲಿ ಅನ್ನದಾನ ಮೇಲಾಗಿರುವುದು ನಿಜ, ಅದಕ್ಕಿಂತ ಮಿಗಿಲಾದ ದಾನ ಯಾವುದು ಅಂತ ಕೇಳಿದ್ರೆ ವಿದ್ಯಾದಾನ ಅಂತ ಹೇಳ್ತಾರೆ. ಅನ್ನದಾನ ಕ್ಷಣಿಕವಾದಂಥ ತೃಪ್ತಿ ನೀಡಿದ್ರೆ ವಿದ್ಯಾದಾನ ಜೀವನ ಪರ್ಯಂತರವಾದಂಥ ತೃಪ್ತಿ ನೀಡ್ತದ ತೃಪ್ತಿ ನೀಡ್ತದ ಅಂತ ಹೇಳ್ತಾರೆ. ಹಾಗೇನಪ್ಪ ಅಂತಂದ್ರೆ ನಾವು ಶಿಕ್ಷಕ ವೃತ್ತಿಯಿಂದ ನಮ್ಮ ಕೇದಾರ್ ಕುಲಕರ್ಣಿಯವರ ಊರಿನಿಂದ ಎಲೆನೋದಿಗೆಯಿಂದ ಏನಪ್ಪ ಅಂದ್ರೆ ನಿವೃತ್ತಿಯಾಗಿದ್ದೆವು. ಅವ್ರ ಊರಾಗೆ ನಾವು ಡ್ಯೂಟಿ ಮಾಡಿದೆವು. ಅದಕ್ಕಾಗಿ ಹೀಗಾಗಿ ನಮಗೆ ಭಾಳ ನಮ್ಮ ಶಿಷ್ಯರು ಕೂಡ ಭಾಳ ನಮ್ಮ ಆತ್ಮೀಯರು. ನಾವು ವೃತ್ತಿಯಲ್ಲಿ ಶಿಕ್ಷಕರಿದ್ದರು, ಧರ್ಮದಲ್ಲಿ ಗುರುಗಳಿದ್ದೆವು. ಹಿಂಗಾಗಿ ಸ್ವಲ್ಪ ನಾವು ಭಾಳ ಹಚ್ಕೊಂಡಿದ್ದೇವೆ ರೀ. ಅವ್ರ ಕುಲಕರ್ಣಿ ಮನೆಗಳು ಒಂದು ಎಂಟು ಮನೆಗಳವ ಅಲ್ಲಿ ಎಲೆನೋದಿಗಿದಾಗ ನಮಗೆ ಭಾಳ ಬೇಕಾಗಿವು ಎಲ್ಲ ಸರ್. ಈಗಾಗಲೇ ನಾವು ಕುಲಕರ್ಣಿಯವ್ರ ಬಗ್ಗೆ ಹೇಳಬೇಕಾಯ್ತು ಅಂತಂದ್ರೆ ನಾವು ಸಾಲ್ಯಾಗಿದ್ದಾಗ ಸುಮಾರು ಐದು ಎಕರೆ ಜಮೀನು ಏನಪ್ಪ ಅಂತಂದ್ರೆ ನಾವು ಸಾಲಿ ಸಲ್ಯಕ್ಕೆ ಏನಪ್ಪ ಅಂತಂದ್ರೆ ಸಾಲಿ ಹೆಸರಿನಾಗೆ ಏನಪ್ಪ ಅಂತಂದ್ರೆ ಒಂದು ಗೌರ್ಮೆಂಟ್ ಜಾಗ ತೊಗೊಂಡ್ಬಿಟ್ಟಿದ್ದೇವೆ ರೀ. ಐದು ಎಕರೆ ಇವತ್ತು ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಲೆನೋದಿಗೆ ಅಂತ ಇಡೀ ತಾಲೂಕಿನಾಗ ಎಲ್ಲಿ ಇಲ್ರಿ. ಇಡೀ ನಮ್ಮ ಆಳಂದ ತಾಲೂಕಿನಾಗ ಅಂದ್ರೆ ದೊಡ್ಡ ಜಾಗ ಅಂದ್ರೆ ನಮ್ಮ ಎಲೆನೋದಿಗೆದಾಗೆ ಅದ. ಇವತ್ತು ಮನ್ ಮಂದಿಯಿಂದ ಸುಮಾರು ಎರಡು ಲಕ್ಷ ಒಂದು ದೇಣಿಗೆ ತೊಗೊಂಡು ನಾವೇನಪ್ಪ ಅಂತಂದ್ರೆ ಅದು ಸಮತಟ್ಟು ಮಾಡಿದೆವು. ಮತ್ತು ಸುರು ಸುರು ಯಾರದಿಂದ ದೇಣಿಗೆ ಶುರು ಆಗ್ಯದ ಅಂದ್ರೆ ನಮ್ಮಲ್ಲಿ ಮೊದಲು ಏನದ ಅಂದ್ರೆ ಕೇದಾರ್ ಕುಲಕರ್ಣಿಯಿಂದೇ ಶುರು ಆಗ್ಯದ ರೀ. ಸುಮಾರು ಎರಡು ನೂರ ಹನ್ನೊಂದು ನಮ್ಮಲ್ಲಿ ದಾಖಲಾತಿ. ಎರಡು ನೂರ ಹನ್ನೊಂದು ಏನಪ್ಪ ಅಂದ್ರೆ ಗಿಡಗಳು ಹಚ್ದೇವು ನಾವು, ಸಸಿಯನ್ನು ನೋಡಿಸ್ದೆವು ಆ ಒಂದು ಐದು ಎಕರೆ ಭೂಮಿದಾಗ. ಮತ್ತು ಒಂದು ಎರಡು ನೂರು ಏನಪ್ಪ ಅಂದ್ರೆ ನಾಗಲಿಂಗನ ಗುಡಿ ದೇವಸ್ಥಾನದ್ರಲ್ಲಿ ಒಂದು ಎರಡು ನೂರು ಏನಪ್ಪ ಅಂತಂದ್ರೆ ನಾವು ಹುಂಚಿನ ಗಿಡಗಳವ, ಅವಕ್ಕೂ ಕೂಡ ಏನದ ಅಂದ್ರೆ ನಮ್ಮ ಸಾಲಿಯಿಂದೇ ನೀರು ಕೊಟ್ಟಿದ್ದೇವೆ ರೀ. ಹಿಂಗಾಗಿ ಸಾಲಿ ಬೋರ್ವೆಲ್ ಕೂಡ ನಾವು ಸಾಲಿ ಕಡೆಯಿಂದ ಹಾಕಿದೆವು. ಇಡೀ ಊರಿಗೆ ಸಾಲಿಯಿಂದೇ ನೀರು ಕೊಟ್ಟಿದ್ದೇವೆ ನಾವು.
ಏನು ಸರ್, ಎರಡು ಸಾವಿರ ಹದಿನಾಲ್ಕರಾಗ ಏನು ಮಳೆ ಇದ್ದಿದ್ದಿಲ್ಲ ಹತ್ತು ವರ್ಷ, ಎರಡು ಸಾವಿರ ಹದಿನಾಲ್ಕರಾಗ ಗುಡ್ದಾಗ ನಾವು ಏನದ ಅಂದ್ರೆ ಬೋರ್ವೆಲ್ ಹಾಕಿದ್ದೇವೆ ಶಾಲೆ ಕಡೆಯಿಂದ. ಪಂಚಾಯತಿಯವರ ಮನ ಒಲಿಸಿ ಬೋರ್ವೆಲ್ ಹಾಕಿದೇವೆ ರೀ. ಇವತ್ತು ಸುಮಾರು ಈಗ ಇಪ್ಪತ್ನಾಲ್ಕು ಅಂದ್ರೆ ಸುಮಾರು ಹತ್ತು ವರ್ಷ ಆಯ್ತು ನಾವು ಬೋರ್ವೆಲ್ ಹಾಕಿ. ಊರಿಗೂ ಕೂಡ ಏನದ ಅಂದ್ರೆ ಗ್ರಾಮಕ್ಕೂ ಕೂಡ ನಮ್ಮ ಶಾಲೆಯಿಂದ ನೀರು ಏನದ ವಿತರಣೆ ಅದ ರೀ. ಹಿಂಗಾಗಿ ಕೇದಾರ್ ಕುಲಕರ್ಣಿಯವರಪ್ಪ ಅಂದ್ರೆ ಸಣ್ಣವರಿದ್ರು ಕೂಡ ಏನದ ಅಂದ್ರೆ ಅವ್ರದ್ದು ಸಹಕಾರ ಶಿಕ್ಷಣಕ್ಕಾಯ್ತು, ಧಾರ್ಮಿಕಕ್ಕೆ ಮತ್ತು ಸಮಾಜಕ್ಕೆ. ಈಗ ನೋಡಿ ಧಾರ್ಮಿಕ ಕಾರ್ಯಕ್ರಮನೂ ನಮ್ಮ ಎಲ್ಲರೇ ನಡೆದ್ರೆ ಗುರುಗಳ ಎಷ್ಟು ಮಂದಿರ ಹೇಳ್ರಿ, ನಾವು ಏನದಂದ್ರೆ ಅಷ್ಟು ಮಂದಿ ಮುತ್ತೈದರಿಗೆ ಉಡಿ ತುಂಬ್ತೇವೆ ಅಂತ ಹೇಳಿ ಈಗಾಗಲೇ ಒಂದ್ಸಲ ಒಂದು ಎರಡು ನೂರ ಐವತ್ತೊಂದು ಮಂದಿಗೆ ಏನಪ್ಪ ಅಂದ್ರೆ ನಾವು ಎಲೆ ನೌದಿದಾಗ ಉಡಿ ತುಂಬ ಕಾರ್ಯಕ್ರಮನೂ ಮಾಡಿದೆವು. ಮ ಯಾವ ಶಾಲೆ ಹುಡುಗರಿಗೆ ಬುಕ್ ಇರ್ಬೋದು, ಬಟ್ಟಿ ಇರ್ಬೋದು, ಕೇದಾರ್ ಕುಲಕರ್ಣಿಯವರು ಪ್ರತಿಯೊಂದು ಸಲ ನಮಗೇನಪ್ಪ ಅಂತಂದ್ರೆ ಭಾಳ ಸಹಕಾರ ಮಾಡ್ಯಾರ. ಬರೀ ನಾವು ಎಲೆನೌದಿಗೆ ಸಾಲಿಗೆ ಅಷ್ಟೇ ಕೊಟ್ಟಿಲ್ರಿ, ಉಳಿದು ಸುತ್ತಿದ್ದ ಸಾಲಿಗಳು ನಿಮ್ಮ ಸಾಲಿಗೂ ಕೊಟ್ಟದ ಎಳಸಂಗಿ ಉರ್ದುಕ್ಕೆ. ಇವ್ರ ಬಲ್ಲಿ ಹೋಗಿ ಏನದ ಅಂದ್ರೆ ಬುಕ್ ಕೊಟ್ಟು ಬಂದಿದ್ದೆವು. ವಿಠಲ್ ಕುಂಬಾರ್ ಅವರು ಕೂಡ ಏನಪ್ಪ ಅಂದ್ರೆ ಉರ್ದು ಎಳಸಂಗಿ ಅಂದ್ರೆ ನಮ್ಮ ಕೂಡ ಒಂದೇ ದಿನ ನಿವೃತ್ತಿ ಆಗಿದ್ದೇವ್ರಿ. ಇಬ್ರು ಇಬ್ರು ಕ್ಲಾಸ್ಮೇಟ್, ಒಂದೇ ಊರವ್ರು ನಾವು, ಸುಂಟ್ನೂರು ಹಿರೇಮಠದವ್ರು ನಾವು. ಹಿಂಗೆ ಇನ್ನು ನಾವು ಹೆಚ್ಚಿಗೇನು ಮಾತಾಡಲ್ಲ ಈಗ, ಯಾಕಂದ್ರೆ ಪಗಡೆಯವ್ರ ಇಲ್ಲಿ ಅವ್ರು ಇದ್ದ ಮ್ಯಾಗ ಮುಗಿದೋಯ್ತು ಇಡೀ ಕಲಬುರಗಿ ಅಲ್ಲಿ ಅದಂದು. ಈಗ ಗರ್ಜನೆ ಮಾಡೋರು ಯಾರಂತ ಕೇಳಿದ್ರೆ ಪಗಡೆಯವರೇ. ಹಿಂಗಾಗ್ಯದ. ಅದಕ್ಕೆ ಅವರೆಲ್ಲ ತಾವು ಏನಂದ್ರೆ ಹೇಳ್ತಾರೆ, ನಾವೇನಪ್ಪ ಅಂದ್ರೆ ಅವ್ರ ಮಾರ್ಗದರ್ಶನದಾಗ ನಡೀತೇವೆ. ಈಗ ಯಾವಾಗ ಕರೀತಾರೆ ಅವಾಗ ಬಂದಿರ್ತೇವೆ. ಇನ್ನೂ ಕೂಡ ಅವ ಏನಪ್ಪ ಅಂತಂದ್ರೆ ನಮ್ಮ ಕೇದಾರ್ ಕುಲಕರ್ಣಿಯವರು ಬೆಳೀಲಿ, ಹಿಂಗೆ ಏನದ ಅಂದ್ರೆ ಅನಾಥರಿಗೆ ಮತ್ತು ವೃದ್ಧಾಸ್ ವೃದ್ಧ ಆದವ್ರು ವಯಸ್ಸಾದವ್ರಿಗೆ ಏನಪ್ಪ ಅಂತಂದ್ರೆ ಸಹಕಾರ ಮಾಡ್ಕೊತ ಹೋಲಿ ಅಂತ ಹೇಳಿ ಅವರು ಗ್ರಾಮದ ದೇವರಾದ ನಾಗಲಿಂಗೇಶ್ವರನಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಯಕ ಯೋಗಿ ಜೀವನದಲ್ಲಿ ಎಲ್ಲಾ ಒಂದು ಶಿಶು, ತಾರುಣ್ಯ, ವೃದ್ಧಾಪ್ಯ ಇವೆಲ್ಲ ದಾಟ್ಕೊಂಡು ಮುಂದೆ ಹೋಗ್ಲೇಬೇಕು. ಅದ್ರ ಬಗ್ಗೆ ಸವಿವರವಾಗಿ ತಿಳಿಸಿರ್ತಕ್ಕಂಥ, ಮನ ಮುಟ್ಟುವಂತೆ, ಮನಸ್ಸಿಗೆ ತುಂಬಾ ಅದೇನೋ ಅಂತಾರಲ್ಲ, ಹೃದಯ ಗರ್ಭಿತವಾಗಿ ಬರುವಂತೆ ಹೇಳಿರ್ತಕ್ಕಂಥ ಆ, ಮಲ್ಲಿಕಾರ್ಜುನ್ ಪಗಡೇಜಿ ಅವರಿಗೆ ಅನಂತ ಧನ್ಯವಾದಗಳು. ಆ, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಆ, ಜವಾಬ್ದಾರಿ ನಿರ್ವಹಿಸ್ತಾ ಇರ್ತಕ್ಕಂಥ ರಾಜ್ಕುಮಾರ್ ಮಾತೋಳಿ ಸರ್ ಇವರು ಈ ಒಂದು ಸಂದರ್ಭದಲ್ಲಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ವೃದ್ಧಾಶ್ರಮದಲ್ಲಿ ಕಾಯಕ ಯೋಗಿ ಫೌಂಡೇಶನ್ ಆರನೇ ವರ್ಷದ ವಾರ್ಷಿಕೋತ್ಸವ ಒಂದು ವಾರ್ಷಿಕೋತ್ಸವ ಸು- ಸು- ಸುಸಂದರ್ಭದಲ್ಲಿ ಅವರು ಎಲ್ಲೆಲ್ಲೋ ದೊಡ್ಡ ದೊಡ್ಡ ಫಂಕ್ಷನ್ ಹಾಲ್ನಲ್ಲಿ ಬಹಳಷ್ಟು ಗೆಸ್ಟ್ಗಳನ್ನು ಕರೆಸ್ಕೊಂಡು ಏನೇನೋ ಸ- ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡತಕ್ಕಂಥ ಸಾಧಕರಿಗೆ ಗುರುತಿಸಿ ಸನ್ಮಾನ, ಹೂವು, ಹಾರ, ತುರ ಏನೇನೋ ಮಾಡ್ಬೋದಿತ್ತು. ಆದರೆ ಸಿಂಪಲ್ ಆಗಿ ಸರಳವಾಗಿ ಈ ವೃದ್ಧಾಶ್ರಮದಲ್ಲಿ ಈ ಆರನೇ ವರ್ಷದ ಏನು Kayaka Yogi foundation ಆರನೇ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡೋದು ನಿಜಕ್ಕೂ ಬಹಳ ಖುಷಿ ಅನಿಸ್ತದೆ. ಏನೋ ದುಂದು ಅಲ್ಲಿ ಇಲ್ಲಿ ದುಂದು ವೆಚ್ಚ ಮಾಡೋದಕ್ಕಿಂತ ಈ ಅನಾಥಾಶ್ರಮದಲ್ಲಿ ವೃದ್ಧರಿಗೆ ಒಂದು ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ಒಂದು ಈ ರೀತಿ ಪ್ರೋಗ್ರಾಮ್ ಮಾಡಿ ಅವರಿಗೆ ಯಾರು ಮಾತಾಡೋಕೆ ಇರ್ಲ ಅನ್ನೋ ಒಬ್ಬರಿಗೆ, ಈಗ ಎಲ್ಲರೂ ನಾವು ಹೊಸಬ್ರು, ಅವ್ರ ಜೊತೆ ಏನೋ ಒಂದ್ ಎರಡು ವಿಚಾರಗಳು ಹಂಚ್ಕೊಂಡು ಏನೋ ಒಂದು ಅವ್ರಿಗೆ ಒಂದು ಖುಷಿ ಕೊಡುವಂತ ಕೆಲಸ ನಮ್ಮ ಕೇದಾರ್ ಕುಲಕರ್ಣಿ ಅವ್ರು ಮಾಡಿದ್ದಾರೆ. ಸರ್ ಹೇಳಿದ್ರು, ಹೇಳ್ತಾ ಏನೋ ಈ ನಂಬಲ್ಲಿ ಇರ್ತಕ್ಕಂಥದ್ದು ಒಂದು ನೂರು ರೂಪಾಯಲ್ಲಿ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ಇನ್ನೊಂದ್ ಕಡೆಯಿಂದ ಬಹಳಷ್ಟು ಸಾವಿರ ರೂಪಾಯಿ ಬರ್ತದೆ ಅಂತ ಹೇಳಿ. ನಿಜಕ್ಕೂ ಇದು ನಾನು ನಾನು ಕಣ್ಣಾರೆ ಕಂಡಿದ್ದು. ಏನಪ್ಪಾ ಅಂತಂದ್ರೆ ನಾವು ದೇವಲ್ ಗಣಗಾಪುರದವರು, ಅಲ್ಲಿ ಅನ್ನದಾನ ಟ್ರಸ್ಟ್ ಅಂತೇಳಿ ಸ್ಟಾರ್ಟ್ ಮಾಡ್ತೀವಿ ಬಾಡಿಗೆ ಜಾಗದಲ್ಲಿ. ಆ, ಒಬ್ರು ಹೀಗೆ ವಿಟ್ಟೋಲಿಯರು ತಿದ್ರು, ಅವ್ರು ಬಾಡಿಗೆ ಜಾಗ ಕೊಡ್ತಾರೆ ಒಂದ್ ಎಕರೆ, ಈ ಇಲ್ಲಿ ಅನ್ನದಾನ ಸ್ಟಾರ್ಟ್ ಮಾಡಿರುತ್ತೆ. ಯಾಕಂದ್ರೆ ದತ್ತನ ಕ್ಷೇತ್ರ ವಿವಿಧ ಕ್ಷೇ ರಾಜ್ಯಗಳಿಂದ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ಅಲ್ಲಿ ಎರಡು ಹೊತ್ತು ಊಟ ಕೊಡ್ತಿದ್ದೇವು ನಾವು. ಅಲ್ಲಿ ಏನು ಊಟ ಕೊಡ್ತಕ್ಕಂಥವ್ರು ಬಹಳ ಕಡು ಬಡವ್ರು ಇದ್ದೇವು ನಾವು, ನಮ್ಗೆ ಊಟಕ್ಕೆ ಇರ್ತಿದ್ದಿಲ್ಲ. ಏನೋ ಹೇಗೋ ಸ್ಟಾರ್ಟ್ ಮಾಡಿದೆವು ಒಂದ್ ಪತ್ರ ಸೆಡ್ನಲ್ಲಿ. ಮೊದಲು ಕೆಳಗಡೆ ಕೂತು ಊಟ ಮಾಡಿಸ್ತಿದ್ದೆವು. ಬರ್ಬರ್ತಾ ಸರ್ ಹೇಳ್ದಂಗೆ ಭಕ್ತಾದಿಗಳ ಸಂಖ್ಯೆ ಬರ್ ದಿನಕ್ಕ ಏನ್ ಅಲ್ಲಿ ಏನು ಅನ್ನ ಸಾರು ಚಪಾತಿ ಒಂದ್ ಬಾಜಿ ಕೊಡ್ತಿದ್ದೆವು. ಇವತ್ ದಿವಸ ಅದ ನಂಬಲ್ಲಿ ಇರ್ಲಿಕ್ಕಂದ್ರು ಹಾಗೆ ಮಾಡ್ತಾ ಅಂದ್ರೆ ಮಾಡುವ ಮನಸ್ಸು ಇರ್ಬೇಕಂತ ಹೇಳಿದ್ರಲ್ಲ ಸರ್, ಆ ಮಾಡುವಂತ ಮನಸ್ಸಿತ್ತು ಎಲ್ಲರಲ್ಲಿ ಕೂಡ್ದವ್ರ ಸಂಘದಲ್ಲಿ ಮಾಡ್ದೆ. ಇವತ್ತಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ಸ್ವಂತ ಒಂದ್ ಎಕರೆ ಜಾಗದಲ್ಲಿ ಸುಮಾರು ನೂರರಿಂದ ಎರಡ್ ನೂರು ರೂಮ್ ಇದೆ. ಆಮೇಲೆ ಸಿಕ್ಕಾಪಟ್ಟಿ ಊಟ ಚೇರ್ ಮೇಲೆ ಹಾಕ್ತಾರೆ, ತರ ಹುಣ್ಣಿ ಅಮಾಸಿಗೆ ಸ್ವೀಟು ನಾನಾ ತರದ ಊಟಗಳು ಅಲ್ಲಿ ಹಾಕ್ತಾರೆ. ಮತ್ತು ಊಟ ಕೂಡ ಬಹಳ ಕ್ವಾಲಿಟಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ದಾಸೋಹಗಳಿವೆ. ಅದರ ಗಣಗಾಪುರ ಅನ್ನದಾನ ಟ್ರಸ್ಟ್ದಲ್ಲಿ ಸಿಕ್ಕಾಪಟ್ಟೆ ಒಂದು ಒಳ್ಳೆಯ ರೀತಿಯಿಂದ ಏನು ಪ್ರಸಾದ ವಿತರಣೆ ಮಾಡ್ತಕ್ಕಂಥ ಅದು ನಮ್ಮಲ್ಲಿ ನಡೀತಾ ಇದೆ. ಅದೇ ಹೇಳಿದ್ರೆ ಮಾಡುವಂತ ಮನಸ್ಸಿರ್ಬೇಕು ಅಂತೇಳಿ. ಈ ಕೇದಾರ್ ಕುಲಕರ್ಣಿ ಅವರು ಸಾಕಷ್ಟು ದುಡ್ಡಿತ್ತು ಅವ್ರ ಬಲ್ಲಿ, ಸುಮ್ಮ ಆಯುಷ ಆರಾಮದ ಕಾರ್ದ ತಿರುಗೋದಿತ್ತು. ಆದ್ರೆ ಇವತ್ತಿನ ದಿವಸ ಅವ್ರು ತಮ್ಮಲ್ಲಿ ಇರ್ತಕ್ಕಂಥದ್ದೇ ದಿನ ಬೆಳಗಿನ ಜಾವ ಎದ್ದು ಕಿಶನ್ ನಾವೇ ಜಲಿ ಎದ್ದು ಬ್ರಷ್ ಮಾಡಲ್ಲ. ಇವತ್ತಿನ ದಿವಸ ಅವ್ರು ಬೇಗ ಎದ್ದು ಅವರು ಅಡಿಗೆ ಮಾಡಿ ಇವತ್ತಿನ ದಿವಸ ಏನು ಎಲ್ಲರಿಗೆ ಅನ್ನ ಸಂತರ್ಪಣೆ ಮಾಡ್ತಾರಲ್ಲ, ನಿಜಕ್ಕೂ ಇದು ಬಹಳ ಒಳ್ಳೆಯ ಶ್ಲಾಘನೀಯವಾದ ಅವರ ಕಾರ್ಯ. ಇಷ್ಟು ಹೇಳಿ ನನ್ಗೆ ಮಾತಾಡ್ಲಿಕ್ಕೆ ಈ ವೇದಿಕೆ ಮೇಲೆ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊತಾ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮನಸ್ಸಿದ್ದರೆ ಮಾರ್ಗ ಅಂತಕ್ಕಂಥ ಒಂದು ವಾಕ್ಯದಂತೆ ಕೇದಾರ್ ಕುಲಕರ್ಣಿ ಅವರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಕಾರ್ಯಮಗ್ನರಾಗಿದ್ದಾರೆ, ಕಾಯಕವೇ ಕೈಲಾಸ ಅಂತ ಕೆಲಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ರಾಜ್ಕುಮಾರ್ ಮಾತೋಳಿ ಸರ್ ಸವಿರವಾಗಿ ತಿಳಿಸಿದ್ದಾರೆ. ಅನಂತ ಧನ್ಯವಾದಗಳು. ಆ, ಈ ಒಂದು ಸುಸಂದರ್ಭದಲ್ಲಿ ಆ, ಒಂದಷ್ಟು ಜನ ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಸನ್ಮಾನ ಮಾಡಿ ಒಂದಷ್ಟು ಗೌರವ ಅರ್ಪಣೆ ಮಾಡಬೇಕು ಅಂತೇಳಿ ನಾವು ಅಭಿಪ್ರಾಯ ವ್ಯಕ್ತಪಡಿಸಿದ್ವಿ. ಅದಕ್ಕೆ ಕೇದಾರ್ ಕುಲಕರ್ಣಿ ಅವರು ಸಮ್ಮತ ವ್ಯಕ್ತಪಡಿಸಿದ್ರು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಆ, ನಿವೃತ್ತ ಯೋಧರಾಗಿರ್ತಕ್ಕಂಥ ರಾಜು ಕೊರಳಿ ಸರ್ ಅವರಿಗೆ ಶಾಲು ಹೊಚ್ಚಿ ಸನ್ಮಾನ ಮಾಡ್ಬೇಕಾಗಿ ವಿನಂತಿಸ್ಕೊಳ್ತೀನಿ. ಮಾಡ್ಬೇಕಂತ ಹೇಳಿ ಅವರಿಗೆ ಕೇಳ್ಕೊತೀನಿ. ರಾಜ್ಕುಮಾರ್ ಕೊರಳಿ ಸರ್.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ನಮಃ. ನೇಗಿಲಯೋಗಿ ಈ ಸಂಸ್ಥೆ ವೃದ್ಧಾಶ್ರಮ ಓಪ ಓಪನ್ ಮಾಡಿ ಈ ಜನಸೇವೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಇದು ಎಲ್ಲ ಸಾಮಾನ್ಯವಾದ ಮಾತಲ್ಲ, ಇದು ಎಲ್ಲರೂ ಮಾಡಿರ್ತಕ್ಕಂಥ ಮಾತೇ ಅಲ್ಲ. ನಾವು ಮನೆಯಲ್ಲಿ ಇರ್ತೀವಿ, ನಾವು ಮುಂದೆ ಗಾಡಿ ಬರ್ತಾವ, ಅನಾಥ ಮಕ್ಕಳಿಗೆ ಸ್ವಲ್ಪ ಬಟ್ಟೆ ಅದು ಇದು ಕೊಡುವಂತೆ ಬ ಗಾಡಿ ಬರ್ತದೆ. ನಾವು ವಿಚಾರ ಮಾಡ್ತೀವಿ, ಯಾಕೆ ಸುಮ್ಮನೆ ಈ ರೀತಿ ಓಡಾಡ್ತಾವ ಅಂತ ನಾವು ವಿಚಾರ ಮಾಡ್ತೀವಿ. ಆದರೆ ಅವ್ರು ಈ ರೀತಿ ಇಂಥ ಒಂದು ಸಂಸ್ಥೆಗೆ ಇಂಥ ಒಂದು ಇದಕ್ಕೆ ತಂದು ಆ ಬಟ್ಟೆ ಆಗಲಿ ಏನು ದುಡ್ಡಾಗಲಿ ಏನು ಕೊಡ್ತಾರಂತ ಅಂತ ಅಂತ ನಮ್ಗೆ ನಮ್ಮ ಮನದಾಳದಾಗ ಇದು ಇರಲಿಲ್ಲ. ಇವತ್ತು ನಾನು ಇಲ್ಲಿ ಬಂದು ಇದು ನೋಡಿ ಇದು ನೋಡಿದ ನನಗೆ ಆಶ್ಚರ್ಯ ಆಯಿತು. ನನಗೆ ಆ್ಯಕ್ಚುಲಿ ನನಗೆ ಸಡನ್ಲಿ ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ಹಿಂಗೆ ಬರ್ಬೇಕಂತ ಅಂಥೇಳಿ. ಇದ್ರ ಬಗ್ಗೆ ನಾನು ಇನ್ನೂ ತಿಳ್ಕೊಂಡೇ ಇಲ್ಲ. ಆದ್ರೆ ಬಂದು ನೋಡಿದಾಗ ಸ್ವಲ್ಪ ವಿಚಾರಣೆ ಮಾಡಿದಾಗ ತಿಳಿತು, ಇದೊಂದು ಮಹಾನ್ ಕಾರ್ಯ. ಇದು ಸುಮ್ಮನೆ ಒಬ್ಬ ಸಾಧಾರಣ ವ್ಯಕ್ತಿಯನ್ನು ಮಾಡೋದಲ್ಲ. ಇದಕ್ಕೆ ಎಷ್ಟೇ ದುಡ್ಡು ಇರ್ತೈತಿ, ಆಸ್ತಿ ಅಂತಸ್ತು ಸಿಕ್ಕಾಪಟ್ಟೆ ಎಷ್ಟೇ ಇದ್ರೂ ಸಮೇತ ಮಾಡುವ ಒಂದು ಮನಸ್ಸು ಬೇಕು. ಆ ಮನಸ್ಸು ನಮ್ಮ ಮಲ್ಲಿಕಾರ್ಜುನ ಸರ್, ನಮ್ಮ ಕುಲಕರ್ಣಿ ಸರ್ ಹತ್ರ ಇದೆಯಲ್ಲ, ಅದು ಅದು ಒಂದು ಬೆಲೆ ಕಟ್ಟಿಗೆ ಆಗ್ತಕ್ಕಂಥ ಒಂದು ಮನಸ್ಸದು. ಅಂಥ ಒಂದು ಈ ಒಂದು ಇಂಥ ಒಂದು ಕಾರ್ಯಕ್ಕೆ ಅವ್ರು ಕೈ ಹಾಕಿದಾರ. ಅವ್ರಿಗೆ ಇನ್ನೂ ಯಶಸ್ಸು ಕೊಡಲಿ, ಯಶಸ್ಸು ಸಿಗಲಿ, ಜನರ ಸಹಾಯ ಎಲ್ಲ ಎಲ್ಲ ರೀತಿಯಿಂದ ಆಗಲಿ ಅಂತ ಕೇಳ್ಕೊತ ನನ್ನ ಈ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿರ್ತಕ್ಕಂಥ ನೀಲಕಂಠಯ್ಯ ಹಿರೇಮಠಜಿ ಅವರಿಗೆ ಅನಂತ ಧನ್ಯವಾದಗಳು. ಈಗ ಕಲಬುರಗಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ನ್ಯೂಸ್ ಚಾನೆಲ್ನ ಮುಖ್ಯಸ್ಥರಾಗಿರ್ತಕ್ಕಂಥ
ಎಲ್ಲ ಹಿರಿಯರು ಹಿರಿಯರಿಗೆ ಕೊಡ್ರಿ ಪೆಲ್ಲ ಮಾತಾಡಲಿ. ಹಿಂಗೇನು ಎಲ್ಲ ಹಿರಿಯರು ಅಲ್ರಿ, ನಾವು ಅಷ್ಟೇ ಮಾತಾಡ್ತೀವಿ.
ಬಸವ ತತ್ವದ ಮುಖಾಂತರ ಎಲ್ಲರ ಮನೆಯಲ್ಲಿ ಎಲ್ಲರ ಮನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಉದಯ್ ಕುಮಾರ್ ಸಾಲಿಮಠ್ಜಿಯವರು ಬಸವ ತತ್ವದ ಬಗ್ಗೆ ಮತ್ತು ಈ ಕೇದಾರ್ ಕುಲಕರ್ಣಿಯವರ ಕಾಯಕಯೋಗಿ ಸೇವಾ ಸಂಸ್ಥೆಯ ಬಗ್ಗೆ ಅವರು ಯಾವ ರೀತಿ ಈ ಬಸವ ತತ್ವವನ್ನು ಅನುಸರಿಸ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿ ನೀಡಬೇಕಾಗಿ ಉದಯ್ ಕುಮಾರ್ ಸಾಲಿಮಠ್ಜಿಯವರಲ್ಲಿ ಕೇಳ್ಕೊತೀನಿ.
ಓಂ ಶ್ರೀ ಗುರು ಬಸವ ದೇವಾಯ ನಮಃ. ಧರ್ಮಗುರು ಮಂತ್ರಪುರುಷ ಬಸವ ತಂದೆಯನ್ನು ಹೃದಯ ಮಂದಿರ ಧ್ಯಾನಿಸಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನ ಅನಂತ ಶರಣ ಶರಣಾರ್ಥಿಗಳು. ತನುಗುಣ ನಾಸ್ತಿಯಾಗಿ ಲಿಂಗ ಸಂಗಿಯಾದಳು, ಮನಗುಣ ನಾಸ್ತಿಯಾಗಿ ಅರಿವು ಸಂಗಿಯಾದಳು, ಭಾವಗುಣ ನಾಸ್ತಿಯಾಗಿ ಮಹಾಪ್ರಭೆಯಾದಳು, ತಾನು ಇದಿರು ಎಂಬೆರಡಳಿದು ನಮ್ಮ ಗುಹೇಶ್ವರ ಲಿಂಗದಲ್ಲಿ ಸ್ವಯಲಿಂಗಿಯಾದ ಮಹಾದೇವಿ ಅಕ್ಕಗಳ ನಿಲುವಿಗೆ, ಮಹಾದೇವಿ ಅಕ್ಕಗಳ ನಿಲುವಿಗೆ ಶರಣು ಶರಣೆನ್ನುತ್ತಿರ್ತೇನು, ಶರಣು ಶರಣು ಶರಣೆನ್ನುತ್ತಿರ್ತೇನು. ಈ ಒಂದು ಕಾಯಕ ಯೋಗಿ ಒಂದು ಸಂಸ್ಥೆಯ ಆರನೆಯ ವಾರ್ಷಿಕೋತ್ಸವ ನಮ್ಮ ಕೇದಾರ್ ಕುಲಕರ್ಣಿಯವರ ಸಾರಥ್ಯದಲ್ಲಿ ಸಾಗಿ ಬರ್ತಾ ಇದೆ. ಅದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಇಲ್ಲಿ ಅದರಾಗಿಯೂ ಕೂಡ ಇಲ್ಲಿ ಎಲ್ಲ ಹಿರಿಯ ತಾಯಂದಿರ ಸಮ್ಮುಖದಲ್ಲಿ ಆ ಸಂತೋಷವನ್ನು ಹಂಚಿಕೊಳ್ಳಲು ನಮ್ಮೆಲ್ಲರನ್ನು ಕರೆಸಿ ಇಲ್ಲಿ ಒಂದು ಒಂದು ಆನಂದದ ಸಾಗರದಲ್ಲಿ ನಮಗೆ ಇಲ್ಲಿ ಒಂದು ತೇಲಿಸಲು ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ ಕೇದಾರ್ ಕುಲಕರ್ಣಿ ಅವರು. ಅವರು ಅನ್ನದಾಸೋಹ ಏನು ಮಾಡ್ತಾ ಇದ್ದಾರೆ, ಅದು ಈ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮೊದಲನೇ ದಿನ. ಯಾಕಂದರೆ ಬೆಳಗಿನ ಜಾವ ಎಲ್ಲರೂ ಹತ್ತು ಗಂಟೆ ಕೊಡ್ತಿರ್ಬೋದು, ಎಲ್ಲರೂ ಮಧ್ಯಾಹ್ನದಾಗ ಕೊಡ್ತಿರ್ಬೋದು, ಅಥವಾ ಎಲ್ಲರೂ ಜಾತ್ರೆ ಕೊಡ್ತಿರ್ಬೋದು, ಮಾಡ್ತಿರ್ಬೋದು. ಆದರೆ ನಮ್ಮ ಕೇದಾರ್ ಕುಲಕರ್ಣಿಯವರು ಪ್ರತಿ ದಿವಸ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆವರೆಗೂ ಪ್ರಸಾದ ದಾಸೋಹ ಯಾರು ಮಾಡ್ತಿದ್ರೆ ಅವರು ನಮ್ಮ ಕೇದಾರ್ ಕುಲಕರ್ಣಿಯವರು ಕಾಯಕ ಯೋಗಿ ಅಂತಕ್ಕಂಥ ಒಂದು ಸಂಸ್ಥೆಯ ಮುಖಾಂತರ ಅವರು ಮಾಡ್ತಾರೆ. ನಮಗೆಲ್ಲ ಅವರು ಒಂದು ಆದರ್ಶಪ್ರಾಯರು. ಅವರು ಈ ಒಂದು ಕೆಲಸವನ್ನು ಮಾಡೋದು ನಾವು ಅವರಿಗೆ ಮೌಖಿಕವಾಗಿ ಹೊಗಳ್ತಿದ್ದು, ಏ ಹಂಗೆಲ್ಲ ಹೇಳ್ರಿ ಸಣ್ಣವಿದ್ದೀನ, ನಿಮ್ದೆಲ್ಲ ಆಶೀರ್ವಾದ ರೀ ಅಂತಾರೆ. ಈಗ ಈಗ ಜಸ್ಟ್ ಸರ್ ನಾವೆಲ್ಲ ಒಳಗೆ ಮಾತಾಡ್ತಾ ಇದ್ವಿ, ಭಾಳಷ್ಟು ಮಂದಿ ಭಾಳ ದುಡ್ಡದ ಮತ್ತು ಶಕ್ತಿನೂ ಅದ, ಆದ್ರೆ ಮಾಡುವ ಮನಸ್ಸಿಲ್ಲ. ಏನು ಮಾಡಿದ್ರೆ ಕಮ್ಮಿ ಆಗಲ್ಲ, ಹೆಚ್ಚಿಗೆ ಆಗ್ತದೆ ಖರೆ. ಇನ್ನೊಂದು ಕಡೆಯಿಂದ ಅದು ಅದನ್ನು ಒಂದು ನೂರು ರೂಪಾಯಿ ಕೊಟ್ಟಾಗ ಇನ್ನೊಂದು ಕಡೆಯಿಂದ ಸಾವಿರ ರೂಪಾಯಿ ಬರ್ತದ. ಎಲ್ಲರಿಗೂ ಮನವರಿಕೆ ಅದ, ಇದು ಮಾತ್ರ ಗೊತ್ತದ ನಮಗೆ. ನಾ ನಮ್ದು ನಮ್ದು ಇದ್ರಾಗ ನಮ್ಮ ಗಳಿಕೆದ ಒಂದು ನೂರು ರೂಪಾಯಿ ಕೊಟ್ಟವಂದ್ರೆ ಒಂದು ಸಾವಿರ ರೂಪಾಯಿ ಬರ್ತದ ಅಂತ ಗೊತ್ತಿದ್ರು ಕೂಡ ಮಾಡಂಗಿಲ್ಲಪ್ಪ. ಆದರೆ ಆ ಒಂದು ಒಳ್ಳೆಯ ಒಂದು ಕಾಯಕ ಯೋಗಿ ಅಂತ ಏನು ಹೆಸರಿಟ್ರಲ್ಲ, ಅವರು ಕಾಯಕ ಯೋಗಿನೇ ಹೌದು. ಯಾಕೆಂದರೆ ಇದ್ದಿದ್ದು ಇರ್ಲಾರ್ದವ್ರಿಗೆ ಒಯ್ದು ಮುಟ್ಟಿಸ್ತಕ್ಕಂಥ ಮನಸ್ಸದಲ್ಲ, ಆ ಮನಸ್ಸಿಗೆ ನಾವು ಮೆಚ್ಕೊಳ್ಬೇಕು, ಅವರಿಗೆ ಅಭಿನಂದಿಸಬೇಕು. ಈ ಒಂದು ಇಂಥ ಒಂದು ಪರಿಸರದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಮಾಡ್ತಾ ಇರೋದು ಇನ್ನೂ ಹೆಮ್ಮೆಯ ವಿಷಯ ಅಂಥೇಳಿ ಅವರಿಗೆ ಇನ್ನೂ ನೂರು ಕಾಲ ಆ ಸೃಷ್ಟಿಕರ್ತ ಪರಮಾತ್ಮ ಧರ್ಮಗುರು ಬಸವಣ್ಣನವರು ಅವರಿಗೆ ಹೀಗೆ ಶಕ್ತಿ ಕೊಡಲಿ, ಹೀಗೆ ಅವರಿಗೆ ಅವರ ಮನೆಯಲ್ಲಿ ಕೂಡ ಎಲ್ಲರೂ ಈ ಒಂದು ಕಾಯಕ, ಈ ಒಂದು ದಾಸೋಹಕ್ಕಾಗಿ ಎಲ್ಲರೂ ಅವ್ರಿಗೆ ಫಸ್ಟ್ ಅದೇ ಕೇಳಿದ್ದೆ ನಾನು, ನಿಮ್ಮ ಮನ್ಯಾಗ ಮಂದಿ ಎಲ್ಲ ಹ್ಯಾಂಗೆ ಅಂತಾರೆ, ನಿಮ್ಗೆ ಏನಂತಾರೆ, ಬೈತಿರ್ತಾರೆ ಭಾಳ ಮಂದಿ, ಏ ಯಾಕೆ ಕೊಡ್ತಾ ಇದ್ದಾಗ ಬೈ ಕೊಡ್ತಿ, ಅವ್ರು ಏನು ಕಮ್ಮದ ಹಂಗದ ಕಮೆಂಟ್ ಮಾಡೋರು ಭಾಳ ಇರ್ತಾರೆ ಮನೆಗೆ. ಆದ್ರೆ ಅವೆಲ್ಲನೂ ಎದುರಿಸಿ, ಹ್ಞೂ ಆಮೇಲೆ ಫ್ರೆಂಡ್ಸ್ ಇರ್ತಾರೆ, ಹುಚ್ಚಿಗೆ ಸಿಡ್ದ ಏನು ಮುಂಜಾನೆ ಹೋಗಿ ಎದ್ದು ಹೋತಿ ಅಂತೇಳಿ ಭಾಳ ಮಂದಿ ಇವು ನೆಗೆಟಿವ್ ಭಾಳ ಎಳಿತಿರ್ತಾವ್ರಿ. ಅದು ಅಂಥವೆಲ್ಲ ಮೀರಿ ಮಾಡ್ತಾ ಇದ್ದಾರಲ್ಲ, ನಿಮ್ದು ಭಾಳ ದೊಡ್ಡ ಗುಣ ರೀ. ಅದು ಯಾವುದೋ ಒಂದು ನೀವು ಹಿಂದಿನ ಜನ್ಮದಿಂದ ತೊಗೊಂಡು ಬಂದಿರೋದು, ಇದು ಈ ಜನ್ಮದಲ್ಲೇ ಅಲ್ಲ ಅದು. ಯಾಕಂದ್ರೆ ಈ ಸಣ್ಣ ವಯಸ್ಸಾಗ, ಯಾಕಂದ್ರೆ ನಾವು ನೋಡ್ತೀವಲ್ಲ ದಿನ, ಒಂದು ಒಂದು ಕಪ್ ಚಾ ಕುಡ್ಸಲ್ರಿ, ಐವತ್ತು ಸಾವಿರ ಅರವತ್ತು ಸಾವಿರ ಪೆನ್ಷನ್ ಇರ್ತದೆ ಅವರಿಗೆ. ಏ ಅವ್ರಿಗೆ ದಾಡಿ ಬಡದೇನು, ಅವ್ರಿಗೆ ಯಾಕೆ ಚಾ ಕುಡ್ಸಲ್ಲ, ದುನಿಯಾದ ಮೇಡಮ್ ಅವ್ರು ತಂದು ಹಾಕ್ತಾರೆ ಅವ್ರಿಗೆ. ನಾ ಕೆಂದಿನಿ ಹೇಳ್ರಿ ಶರಣ್ರೆ, ಅಲ್ಲಿ ಪಾಪ ಅಲ್ಲಿ ಏನು ನಿಮ್ದು ಆಯ್ತು ಈಗ ಐದು ವರ್ಷ ಆಯ್ತು ರಿಟೈರ್ಮೆಂಟ್ ಆಗಿ, ಅಲ್ಲಿ ನಮ್ಮ ದುಕಾನ್ದಾಗ ಬಂದು ಕುಂಡಿರ್ತಾರೆ ರೀ, ಶೆಟ್ಟಿ ಕಂಬ ದುಕಾನದ ನಡೆ ಒಂದು ಒಂದು ನೂರು ರೂಪಾಯಿ ಖರ್ಚು ಮಾಡ್ರಿ ಸಾಕ್ರಿ, ಒಂದು ಬಾಯಣ ಒಂದು ಐದು ಜನ ಅಂದ್ರೆ ಏ ಹೇ ಅಂತಾರೆ ಅವ್ರು. ಅಂದರೆ ಇಷ್ಟು ಮಾನ್ ನಾವು ಇಷ್ಟು ಹಿಂಗೆ ಒತ್ತಿದ್ರು ಆಗಲ್ಲಪ್ಪ ಅಂತಂದ್ರೆ ಇವರು ವ ತಮ್ಮಿಂದ ತಾವೇ ಒಳಗಿಂದ ಹೊಂಟ್ರಪ್ಪ ಅಂದ್ರೆ ಅದು ಈ ಜನ್ಮದ ನಾನು ಸಂಸ್ಕಾರ ಅಲ್ಲ, ಇದು ಹೋದ ಜನ್ಮದ ಸಂಸ್ಕಾರ ಅಂತ ತಿಳ್ಕೊಂಡು ನಾನು ಮನವರಿಕೆ ಮಾಡ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಅವ್ರಿಗೆ ಮತ್ತೊಂದು ಸಲ ಅಭಿನಂದನೆ ಹೇಳ್ತಾ, ಕೇದಾರ್ ಕುಲಕರ್ಣಿ ಅವರು ಹೀಗೆ ಮುಂದುವರಿಸಲಿ ಅವ್ರ ದಾಸೋಹವನ್ನು. ನಾವು ನಮ್ಮ ಅಳಿಲು ಸೇವೆ ಎಷ್ಟಾಗ್ತದ ಅಷ್ಟು ನಾವು ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಂಡು ಅವರಿಗೆ ಮತ್ತೊಂದು ಸಲ ಆಶ್ವಾಸನೆ ಕೊಟ್ಟು ಅವರಿಗೆ ಅನಂತ ಶರಣ ಶರಣಾರ್ಥಿಗಳು.